ಒಂದು ಟೀಕ್ ವುಡ್ ಹಾಕ್ಬಿಟ್ಟಿದೀವಿ. ನೀವು ಹೇಳಿದ್ರಲ್ಲ, ಅಕ್ಕಪಕ್ಕದವ್ರು ಏನು ಮಾಡಕ್ ಬಿಡದೆ ನಾವು ಹೋಗಕ್ಕಾಗಲ್ಲ, ಹಂಗಾಗಿ ಬೆಳ್ಕೊಳ್ಳಿ ಅಂತ ಟೀಕ್ ವುಡ್ ಹಾಕ್ಸಿದೀವಿ.
ಹಾಂ ಹಾಂ
ಆದ್ರೆ ಒಂದೊಂದು ಚೆನ್ನಾಗಿ ಬಂದಿದೆ, ಒಂದೊಂದು ತುಂಬಾ ಸಣ್ಣಕ್ಕಿದೆ.
ಹಾಂ
ಬೇರೆ ಏನು ಮಾಡಕ್ ಆಗ್ತಿಲ್ಲ. ನಾವು ವಾರ ವಾರ ಹೋಗಿ ನೋಡ್ಕೊಳ್ತಿದೀವಿ.
ಹಾಂ
ಸೊ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಮಾಡಬೇಕು ಆ ಪ್ಲೇಸಲ್ಲಿ ಅಂದ್ರೆ ಹೇಗೆ ಮಾಡೋದು?
ಹ್ಞೂ ಎಸ್ ಎಸ್ ನೋಡಿ, ಈಗ ಅವ್ರ ಪ್ರಶ್ನೆಗೆ ಅವ್ರು ಸಣ್ಣ ಗಿಡ ಇದೆ, ದಪ್ಪ ಗಿಡ ಇದೆ ಅಂದರೆ ಯಾವುದಾದ್ರೂ ಒಂದು ತೋಟದಲ್ಲಿ ನೀವು ಮಾಗನಿನೇ ಹಾಕ್ತೀರಿ, ಹೆಬ್ಬೇವೆ ಹಾಕ್ತೀರಿ, ಟೀಕೆ ಹಾಕ್ತೀನಿ ಅಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಏಯ್ಟೀನ್ ಫೀಟ್ ಇರ್ಬೇಕು ಗ್ಯಾಪ್. ನಿಮ್ಮದು ಗಿಡ ಅಷ್ಟಿಲ್ಲ,
ಒಂದೇ ಜಾತಿದು.
ಹತ್ತಡಿ ಇದೆ.
ಹತ್ತಡಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಆರಡಿ ನಾವು ಹಾಕು ಅಂತಾರೆ. ಯಾಕೆಂತಂದ್ರೆ ಅವನಿಗೆ ಲೆಕ್ಕ ಬೇಕಷ್ಟೇ.
ಅವನಿಗೆ ಬೇಕಾದ್ರೆ ಸಾವಿರ ಗಿಡ ಸಾವಿರ ಗಿಡ ಖಾಲಿ ಆಗ್ಬೇಕು.
ಸಾವಿರ ಗಿಡ ಅಲ್ಲಿ ಖಾಲಿ ಆಗಬೇಕು, ಆ ಸಾವಿರ ಗಿಡ ಅಲ್ಲಿ ಇರಬೇಕು. ಯಾಕೆಂದ್ರೆ ಅದನ್ನ ಕತ್ತರಿಸೋಕ್ಕಾಗಲ್ಲ ವರ್ಷ ವರ್ಷ. ಗ್ರೀನರಿ, ಈಗ ಮೊದಲು ಅವ್ರು ಫಾರೆಸ್ಟ್ರಿ ಅಂತಿದ್ರು, ಈಗ ಗ್ರೀನರಿ ಅಂತ ಇದ್ದಾರೆ. ಗ್ರೀನರಿ ಅಂದರೆ ಆ ಕಾಚಿ ಗಿಡನ ಜಟ್ರೋಪ ಕಂಡ್ರು ಅದು ಗ್ರೀನರಿನೇ ಅವ್ರ ಲೆಕ್ಕದಲ್ಲಿ. ಅದು ಏನಾಗ್ತಂದ್ರೆ ನೀವು ನೋಡಿ, ನಿಮ್ಮ ಬಾರ್ಡ್ರಲ್ಲಿ ಇರೋ ಗಿಡ ಎಲ್ಲ ದಪ್ಪ ಇದೆ, ಹೌದಾ? ಒಳಗಡೆ ಇರೋ ಗಿಡ ವೀಕ್ ಇದೆ, ಅದು ಬರಲ್ಲ. ಮತ್ತು ಟೀಕು ಜಮೀನಲ್ಲಿ ಬೆಳೆಯುವಂಥ ಬೆಳೆ ಅಲ್ಲ ಅದು. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ವೇಸ್ಟಾಗಿ ಬೆಳೆಯುವಂಥ ಜಾಗ. ಅರವತ್ತು ಎಪ್ಪತ್ತು ವರ್ಷದಲ್ಲಿ, ಎಂಬತ್ತು ವರ್ಷ ಆದರೂ ಆಗ್ತದೆ. ನಮ್ಮ ಡ್ಯಾಡಿ ಮಿಲ್ಟ್ರಿಗೆ ಹೋಗಿ ಮೊದಲೇ ಅಲ್ಲಿ ನೋಡಿದ್ರಂತೆ ತ್ಯಾಗ ಹೇಳೋರು, ಏ ನಾನು ಆಗಲೂ ಹುಡುಗಾಗಿದ್ದಾಗಲೂ ಹಂಗೆ ಇದೆ ತ್ಯಾಗದ ಮರ, ಈಗಲೂ ಹಂಗೆ ಇದೆ ಅಂತ. ಅದು ಬೆಳಿಬೇಕಾದ್ರೆ ಏಯ್ಟಿ ನೈಂಟಿ ಇಯರ್ಸ್ ಟೈಮ್ ತಗೊಳ್ತದೆ. ನಿಮಗೆ ಸುಮ್ಮನೆ ಆಸೆ ಹುಟ್ಟಿಸೋದು ಬರ್ಮಾ ಟೀಕು ಟೆನ್ ಇಯರ್ಸಲ್ಲಿ ಕಟಾವು, ಆರು ವರ್ಷದಲ್ಲಿ ಕಟಾವು.
ಹ್ಞೂ
kavithamishra ಹೇಳ್ತಾಳಲ್ಲ, ರೈತ ಆರು ಕೋಟಿ ಇಲ್ಲದ್ರೆ ಮೂರು ಕೋಟಿ ಆದರೂ ತಗೊಳ್ಳಿ, ಇಲ್ಲ ಒಂದು ಕೋಟಿ ಆದರೂ ಬರಲಿ, ಅವನು ಬಂಗ್ಲೆ ಕಟ್ಟೋದು ಬೇಡವಾ, ಅವನು ಬಿ ಎಮ್ ಡಬ್ಲ್ಯೂ ತಗೊಳ್ಳೋದು ಬೇಡವಾ ಅಂತ ಹೇಳಿ ಅವಳು ಬಿ ಎಮ್ ಡಬ್ಲ್ಯೂ ತಗೊಂಡು ಬಂಗ್ಲೆ ಕಟ್ಕೊಂಡು ಗಿಡ ಮಾರಿ ಮಾರಿ.
ಸಸಿನಾ ನರ್ಸರಿ?
ಹಾ, ಸಸಿ ಮಾರಿ ಅವಳು ಬಿ ಎಮ್ ಡಬ್ಲ್ಯೂ ತಗೊಂಡ್ಲು.
ಗಿಡ ಬೆಳೆಸಲ್ಲ, ಗಿಡ ಬೆಳೆಸಲ್ಲ, ಸಸಿ ಮಾಡಿ.
ಹಾ, ಎಲ್ಲಿದೆ ಮೇಡಮ್ ಅಂತ ಯಾರು ಕೇಳಿದ್ರೆ ಅದೆಲ್ಲ ಹೈ ಸೆಕ್ಯೂರಿಟಿ. ಅಲ್ಲಪ್ಪ, ರಾಷ್ಟ್ರಪತಿ ಪ್ರಧಾನಿ ನೋಡೋಕೆ ಪಾಸ್ ಕೊಡ್ತಾರೆ, ಇವ್ರದ್ದು ಬೇವಿನ ಗಿಡ ನೋಡೋಕೆ ನಾವು high security ಅಂದ್ರೆ ಯಾವ ಲೆಕ್ಕ?
I C
ಅದೇ ರೀತಿ ಆ ಸಿದ್ದು ಹಲಸು ಅಷ್ಟೇ, ಅದು ಹಳ್ಳಕ್ಕೆ ಬಿಡಬೇಡಿ ಯಾರು. ಸಿದ್ದು ಹಲಸು
Siddu
ಹಾಂ, ಇದು ಸಕಲೇಶ್ಪುರ,
ಪೇಟೆಂಟ್ ಪೇಟೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಪೇಟೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು.
ಆ ಆ ಗಿಡನೇ ತೋರ್ಸಲ್ಲ ಅವನು.
ಸಕಲೇಶ್ಪುರ
ಹಾ,
ಅಲ್ಲ, ತಿಮ್ಲಾಪುರ, ತಿಪಟೂರು.
ಸಕ್ ಹಾಂ
ತಿಪ್ಟೂರ್ ಹತ್ರ
ಏನ್ ಹಲ್ಸು?
ನಮ್ ತಿಮ್
ಸಿದ್ದು ಹಲಸು.
ಸಿದ್ದು ಹೊಲ್ಸು.
ನಮ್ಮ ತಿಮ್ಲಾಪುರನ
ಸಿದ್ದು ಹಲ್ಸು.
ಅಲ್ಲಿ ಇವ್ರದ್ದು ಇಟ್ಟಿದ್ರಲ್ಲ.
ವಾವ್.
ಅವರು ಕೆ ವಿ ಕೆ ಜೊತೆ ಟೈಅಪ್, ನಿನಗೆ
ಪೇಟೆಂಟ್ ಮಾಡಿಸ್ಕೊಂಡಿದ್ದಾರೆ.
ಹಾ, ಜಿ ಕೆ ನಲ್ಲಿ ಅವ್ರದ್ದು ಪ್ರೆಸೆಂಟೇಶನ್ ಇತ್ತಲ್ಲ.
ಮುನ್ನೂರು ನನಗೆ ಇನ್ನೂರು.
ಮುನ್ನೂರು ಇನ್ನೂರು.
ಸರ್, ನಾನು ತಂದು ಹಾಕ್ತೆ, ಫೇಲ್ ಆಯಿತು ಸರ್ ಅದು ಸಿದ್ದುಹಲಸು.
ಇದೇ ಐತಲ್ಲ ಎಕ್ಸಾಂಪಲ್, ನಾನೇನು ಹೇಳೋದೈತೆ ಅಲ್ಲಿ.
ನಾನು ಫೇಲ್ ಆಯಿತು, ಬರಲಿಲ್ಲ.
ಅದಕ್ಕೆ ದಯಮಾಡಿ ಯೂಟ್ಯೂಬು ಫೇಸ್ಬುಕ್ಕು ಇವೆಲ್ಲ ನೋಡಿ ಅಷ್ಟಾಗೋಯ್ತು ನನಗೆ ಇಷ್ಟು ಬಂದ್ಬಿಡ್ತು. ಅವ್ನು ಹೇಳ್ತಾನೆ ಒಂದು ಎಕರೆಲ್ಲಿ ಇಷ್ಟು ಲಕ್ಷ ಮಾಡಿದೆ, ಇಷ್ಟು ಕೋಟಿ ಮಾಡಿದೆ, ಇದೆಲ್ಲ ಹೇಳ್ತಾನೆ. ಅವೆಲ್ಲ ಪ್ರಾಕ್ಟಿಕಲೇ ಬೇರೆ, ಥಿಯರಿನೇ ಬೇರೆ.